ತಾರೀಕು 10ನೇ ತಾರೀಕು ಎಲ್ಲರಿಗೂ ಇಲ್ಲ, 90 ಜನ ಮಾಡಿದ್ದಾರೆ. 10ನೇ ತಾರೀಕು 35 ಜನ ಮಾತ್ರ ಬಂದಿರೋದು.
ಹೌದು ಸರ್, 30ನೇ 30ನೇ.
ಹಾಂ, ಇದ್ರೆ ನೋಡಿ, ಲಿಸ್ಟಲ್ಲಿ ನೋಡ್ತೀನಿ ತಡ್ರಿ, ಒಂದು ನಿಮಿಷ, ಒಂದು ನಿಮಿಷ ನೋಡ್ತೀನಿ ಲಿಸ್ಟಲ್ಲಿ. ಹ್ಞೂ, ಲಿಸ್ಟ್ ನೋಡ್ತೀನಿ.
ಸರ್.
ಹಲೋ, ಹೇಳಿ ಸರ್, ಹೇಳಿ ಹೇಳಿ, ಏನೋ ಸಮಸ್ಯೆ ಏನು ಹೇಳಿ ಸರ್ ನನಗೆ.
ಇಲ್ಲಿ ಒಂದು ಚೀಲಕ್ಕೆ ಎಷ್ಟು ಸರ್ ಖರ್ಚಿಲ್ಲಿ?
ಯಾವುದು ಈಗ ಅಲ್ಲಿ ನಾವು ಹೇಳ್ಬಿಟ್ಟು ಬಂದಿದ್ದೀವಿ, ಏನೋ ರೈತ ಸಂಘದವರೆಲ್ಲ ಮೊನ್ನೆ ಎಲ್ಲ ಗಲಾಟೆ ಮಾಡಿ ತಹಸೀಲ್ದಾರು ನಾವೆಲ್ಲ ತೀರ್ಮಾನ ಮಾಡಿ ಅಲ್ಲಿ 15 ರೂಪಾಯಿ ಲೇಬರು ಹಮಾಲಿ, ಮತ್ತು ತಿರ್ಗಿ ಬೇರೆಯವರು ಇದು ಮಾಡ್ತಾ ಇದ್ದಾರೆ, 5 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ತಾ ಇದ್ದಾರೆ.
ಹುಳಿಯಾರು. ಹಾಂ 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 ಹಾಂ.
ಹೇಳಣ್ಣ ಏನಾಗಬೇಕು?
ಸರ್, ನಿಮ್ಮ ಸರ್ಕ್ಯುಲರ್ ಇದೆಯಾ ಅದು ತಗೊಳಕ್ಕೆ?
ಯಾವುದು?
15 ರೂಪಾಯಿ.
ಇಲ್ಲಣ್ಣ, ಸರ್ಕ್ಯುಲರು ಅಂತಲ್ಲ, ಈಗ ರೈತ ಸಂಘದವರೆಲ್ಲ ತಹಸೀಲ್ದಾರ ಮಧ್ಯ ಅದು ಸುಮ್ಮನೆ ಒಪ್ಕೊಂಡು ಮಾಡ್ತಾರೆ ಸರ್, ಅದು ಅಷ್ಟೇ.
ರೈತರ ಸಂಘದವರು, ತಹಶೀಲ್ದಾರು, ನೀವು ಸೇರ್ಕೊಂಡು ಮಾಡೋದು.
ಹಾಂ, ರೈತ ಸಂಘದವರು ಎಲ್ಲ ಅವರವರೇ ಒಪ್ಕೊಂಡು ಮಾಡಿದ್ದು ಸರ್, ಅಷ್ಟೇ, ಇನ್ನೇನಿಲ್ಲ. ಅದು ಕೊಡಬೇಕು ಅಂತ ಏನು ಕಾನೂನು ಇಲ್ಲ ಅಣ್ಣ, ಇಲ್ಲ.
ಓಕೆ, ಕಾನೂನಿಲ್ಲ. ಹಾಂ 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 ಹಾಂ.
ಹಾಂ,
Okay okay, thank you sir.
Okay, ಆಯ್ತು ಆಯ್ತು.
ಹಲೋ, ನಮಸ್ತೆ ಹೇಳಿ.
Sir ನಮಸ್ತೆ. ನಾವು ದೊಡ್ಡಣಗೆರೆ ರೈತರು ಸರ್ ಮಾತಾಡ್ತಾ ಇರೋದು.
ಹಾ, ಹೇಳಿ.
ಇಲ್ಲಿ ಹುಳಿಯಾರಲ್ಲಿ ರಾಗಿ ಬಿಡ್ತಾ ಇತ್ತು ಸರ್.
ಹ್ಮ್ ಹ್ಮ್.
ಇಲ್ಲಿ ಏನಾರು ಖರ್ಚಿಗೆ ಕೊಡ್ಬೇಕಾ?
ಹಾ
ನಪ್ಪೇಟಲ್ಲಿ ರಾಗಿ ಬಿಡ್ತಾ ಇದೀವಲ್ಲ, ಚೀಲಕ್ಕೆ ಏನಾರು ಖರ್ಚು ವೆಚ್ಚ ತಗಂತೀರಾ ಸರ್ ನೀವು ಇಳಿಸೋದಕ್ಕೆ ಏನಾದ್ರು?
ಹಾ ಹಾ. ಅಲ್ಲಿ ರೈತ ಸಂಘಟನೆಯವರೆಲ್ಲ ಸೇರಿ ಮಾತಾಡಿ ಒಂದು ಕ್ವಿಂಟಲ್ಗೆ 15 ರೂಪಾಯಿ ಅಷ್ಟೇ ರೈತರಿಂದ.
ಹಾಂ ಸರ್. 15.
ಹೌದು, ಅಷ್ಟು ಬಿಟ್ಟು ಇನ್ನೇನಿಲ್ಲಪ್ಪ.
ರೈತರ ಸಂಘದವ್ರು ಮಾತಾಡಿದಾರಾ ಸರ್? ಅಲ್ಲ ಅಲ್ಲ, ನಿಮ್ಮ ಕಾನೂನಲ್ಲಿ ಏನಾದ್ರು ಇದೆಯಾ ಆ ಥರ ತಗೊಳೋದು ಅವಕಾಶ?
ಹೌದು ಹೌದು. ಆ ರೀತಿ ಇಲ್ಲಪ್ಪ, ಆ ರೀತಿ ಇಲ್ಲ. ರೈತ ಸಂಘಟನೆಯವರೆಲ್ಲ ಸೇರಿ ಮೊದಲೆಲ್ಲ ಏನು ಹಮಾಲರು ಖರ್ಚು ಅಂತ ಹೇಳಿ.
ಸರ್ ಯಾರು ಸರ್ ಇವರು? ಹಾ ಹಾ. ರೈತರ ಸಂಘದವ್ರು ಯಾರು ಅಂತ ಹೇಳಕ್ಕಾಗುತ್ತಾ ತಮ್ಗೆ? ನಾನು ಅವ್ರ ಹತ್ರನೇ ಮಾತಾಡ್ತೀನಿ.
ನಾನು ರೈತ ಸಂಘದವ್ರು ಅಂದ್ರೆ ನಮ್ಮ ಇವರಿದ್ದಾರೆ, ಸುರೇಶ್ ಅಂತ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ.
ಹ್ಮ್. ಫುಡ್ ಇನ್ಸ್ಪೆಕ್ಟರ್ ಹುಳಿಯಾರಲ್ಲಿ ಇಲ್ಲ, ನಾನು ಹುಳಿಯಾರ್ ನಪ್ಪೇಟ್ ಹತ್ರ ಇದ್ದೀನಿ.
ಅಲ್ಲ, ಇವರು ಯಾರು ಅವ್ರ ನಂಬರ್ ಕಳಿಸ್ತೀನಪ್ಪ.
ಓಕೆ ಓಕೆ, ಕಳಿಸಿ.
ಅವ್ರ ಜೊತೆ ಬೇಕಾದ್ರೆ ಮಾತಾಡು. ಅವ್ರಿಗೆ ರೈತ ಸಂಘಟನೆಯವ್ರು ಯಾರಿದ್ದಾರೆ.
ಅಲ್ಲ, ನಿಮ್ ಸರ್ಕ್ಯುಲರ್ ಏನಾದ್ರು ಇದೆಯಾ ನನಗೆ ಗೊತ್ತಿಲ್ಲ, ಒಂದ್ 15 ರೂಪಾಯಿ ತಗೊಳಕ್ಕೆ.
15 ರೂಪಾಯಿ ಎಲ್ಲೂ ಸರ್ಕ್ಯುಲರ್ ಅಲ್ಲಿ ಇಲ್ಲ.
ಹಾ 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 ಹಾ.
ಮೊದಲೆಲ್ಲ ಈ ಹಮಾಲಿಗಳು 50 ಕೆಜಿಗೆ 20 ರೂಪಾಯಿ ತಗೊಂಬರಂತೆ, ಒಟ್ಟು ಒಂದು ಕ್ವಿಂಟಾಲಿಗೆ 40 ರೂಪಾಯಿ.
ಹಾ. ಹ್ಞೂ ಸರ್.
ಸೊ ಅದನ್ನ
ಹೌದು ಸರ್, ನನ್ನ ಪ್ರಕಾರ 1 ರೂಪಾಯಿ ತಗೊಂಡ್ರೆ ಲಂಚನೇ ಅದು.
ಅಲ್ಲ, ನನಗೆ ಅವರೇ ರೈತ ಸಂಘಟನೆಯವರೇ ಕೂತು ಎಲ್ಲ ಡಿಸಿಷನ್ ತಗೊಂಡು ಮಾತಾಡ್ಕೊಂಡು ಅವರೇ ಎಲ್ಲ ಖುಷಿಯಿಂದ ಆಯ್ತು ಬಿಡಿ ಸರ್, ಹಮಾಲ್ರ ಖರ್ಚು 40 ರೂಪಾಯಿ ಬೇಡಿ, 10 ರೂಪಾಯಿ ಬೇಡಿ, ರೈತರಿಗೆ ತುಂಬಾ ಹೊರೆಯಾಗುತ್ತೆ, ಅದಕ್ಕಾಗಿ ಮಿನಿಮಮ್ ಆಮೇಲೆ ಎಲ್ಲ ಸೇರಿ ಎಲ್ಲ ಮಾತಾಡಿ 15 ರೂಪಾಯಿಗೆ ಮಾತಾಡಿದಾರಪ್ಪ.
ಹ್ಮ್ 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 ಹ್ಮ್.
ಇದು ನನಗೆ ಗೊತ್ತಿರುವಂತ ವಿಚಾರ.
Okay sir.
ಯಾರು ಮಾತಾಡಿದ್ದಾರೆ ಅನ್ನುವಂಥ ವಿಚಾರ ಬಂದ್ರೆ ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹೆಸರು ನೆನಪಲ್ಲಿಲ್ಲ ನನಗೆ, ಆ ನಂಬರ್ ಕೊಡ್ತೀನಿ, ಅವ್ರ ಜೊತೆ ಮಾತಾಡ.
Okay sir. ಈ ನಂಬರಿಗೆ ಮೆಸೇಜ್ ಮಾಡೋಕ್ಕಾಗುತ್ತಾ? ನಂಬರ್ ಸ್ವಲ್ಪ ಕೊಡ್ತೀರಾ?
ಈಗ ನಾನೇ ಕೊಡ್ತೀನಿ.
ಓಕೆ ಸರ್, ಹೇಳಿ ಸರ್, ನಂಬರ್ ಹೇಳಿ.
ತಾಳಿ.
ಹಾಂ, ಹೇಳಿ sir.
944 944 82 78 515.
944 82 78 515.
ಹೌದು, ಅದೇ Manager ಇವರೇ, ಖರೀದಿ ಅಧಿಕಾರಿ, ರಾಗಿ ಅಧಿಕಾರಿ.
Okay sir, thank you. Okay okay, food ಅವರು ಗೋಡನ್ ಮ್ಯಾನೇಜರ್ ಇರ್ತಾರಲ್ಲ ಅವರು.
ಹೌದು ಹೌದು ಹೌದು.
Okay okay sir, thank you sir. Hello
Hello,
sir, ನಮಸ್ತೆ.
ನಮಸ್ತೆ.
ರೈತರ ಸಂಘದವ್ರ ಸರ್? ಸರ್, ರೈತರ ಸಂಘ, ರೈತರ ಸಂಘದವರ ಮಾತಾಡ್ತಿರೋದು
ಹಲೋ. ಹಾಂ ಹಾಂ
ಸರ್? ಇಲ್ಲಿ ಒಂದು ಚೀಲಕ್ಕೆ ನಾನು ದೊಡ್ಡನಗರ ರೈತರು ಸರ್ ಮಾತಾಡ್ತಾ ಇರೋದು.
ಹಾಂ ಹಾಂ
15 ರೂಪಾಯಿ ನಪೇಟಿ ನೀವು ಫಿಕ್ಸ್ ಮಾಡಿದ್ದೀರಾ ಸರ್?
ಹಾಂ.
ಮಾಡಿದ್ದೀರಾ ಸರ್?
ಹಲೋ.
ಹಲೋ, ಹುಳಿಯಾರ ರಾಗಿ ಖರೀದಿ ಕೇಂದ್ರದಲ್ಲಿ
ಹಾಂ
ಒಂದು ಚೀಲಕ್ಕೆ 15 ರೂಪಾಯಿ ಹಂಗೆ ನೀವು ಫಿಕ್ಸ್ ಮಾಡಿದ್ದೀರಾ?
ಹಾಂ, ಒಂದು ಕ್ವಿಂಟಾಲ್ಗೆ 15 ರೂಪಾಯಿ.
ಒಂದು ಕ್ವಿಂಟಲ್ಗೆ 15 ರೂಪಾಯಿ.
ಹಾಂ, ಒಂದು ಕ್ವಿಂಟಾಲ್ಗೆ 15 ರೂಪಾಯಿ, ಒಂದು ಚೀಲಕ್ಕೆ 7.5 ರೂಪಾಯಿ.
ಹೌದಾ ಸರ್? ಯಾವ ಬೇಸಿಕ್ ಮೇಲೆ ಮಾಡಿದ್ದು ಸರ್ ಇದು?
ಯಾವ ಬೇಸಿಕ್ಕು ಅಂತಂತಂದರೆ ಅವರು 40 ರೂಪಾಯಿ ಮಾಡಿದ್ರಲ್ಲ, ಅವರು ಸರ್ಕಾರದ ಆದೇಶ ನಾವೇನು ತಗೋಬೇಕು ಅನ್ನೋದೇನು ಇಲ್ಲ ಅವರಿಗೆ.
ಹಾಂ ಹಾಂ
ಅದಕ್ಕೆ DC ಅವರು ತಹಸೀಲ್ದಾರರು ಕುಂತು ಈಗ ಸುಮಾರು ವರ್ಷದಿಂದ 40 ರೂಪಾಯಿ ಕ್ವಿಂಟಲ್ಗೆ ಮಾಡ್ಕೊಂಬಂದಿದ್ರು.
ಹಾಂ ಹಾಂ ಹಾಂ
ಸರ್ಕಾರ 6 ರೂಪಾಯಿ ಕೊಡೋದು ಅವ್ರಿಗೆ ಅವಾಗ.
ಹಾಂ
ನಮ್ಮ 40 ರೂಪಾಯಿ ತಗೊಂಡುವಾಗ ಅವಾಗ ನಾವು ಸರ್ಕಾರಕ್ಕೆ DC ಅವರು ನಾವೆಲ್ಲ ಕುಂತು ಸರ್ಕಾರ ಒಂದು ಚೀಲಕ್ಕೆ 10 ರೂಪಾಯಿ ಕೊಡಂಗೆ ಮಾಡ್ಕೊಂಡು ನಾವು 5 ರೂಪಾಯಿ ಕೊಡಂಗೆ ಮಾಡಿದ್ದು.
ಹಾಂ ಹಾಂ
ಅವಾಗ ತಿರ್ಗಿ ಅವರು ಲಾಸ್ ಆಗುತ್ತೆ ನಮ್ಗೆ ಹಂಗೆ ಹಿಂಗೆ ಅನ್ನೋದಕ್ಕೆ ತಹಸೀಲ್ದಾರರು ಇನ್ನೊಂದು 2 ರೂಪಾಯಿ ಈ ವರ್ಷ ಹಾಕ್ಕೊಡ್ರಿ, ಮುಂದಿಂದ ಏನು ರೈತರು ಕೊಡಬೇಕಾಗಲ್ಲ, ಸರ್ಕಾರ ಹತ್ರ ತಗೊಂಡು ಅವ್ರು ಇದು ಮಾಡ್ತಾರೆ ಅಂತೇಳಿ DC tahsildar ಕಡೆಯಿಂದ ಕುಂತು ಸರ್ಕಾರ ಲೆವೆಲ್ಲ ಮಾತಾಡಿ ನಾವು ಆ ಬೇಸಿಕ್ ಮೇಲೆ ಮಾಡಿದ್ವಿ.
ಹಾಂ. ಸರ್, ನಾನು ಸಿದ್ದೇಶ್ ಅಂತೇಳಿ sir, TV23 news reporter.
ನೀವ್ಯಾರು? ಹಾಂ
ಅಲ್ಲಿ ನಾವು ತಹಶೀಲ್ದಾರನ್ನ ಕೇಳಿವು, ಅವರು ನಮ್ಮ ಗೋಡನ್ ಮ್ಯಾನೇಜರು ರೈತರ ಸಂಘದವ್ರು ಕುತ್ಕೊಂಡು ಮಾತಾಡಿದ್ದಾರೆ ಅಂತೇಳಿ ತಹಶೀಲ್ದಾರ್ ಹೇಳಿರು.
ಹಾಂ ಹಾಂ ಹಾಂ, ನಾವು ಅವರು ಕುಂತೆ ಮಾತಾಡಿರೋದೆಲ್ಲ.
ಹಾಂ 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 ಹಾಂ
ತಹಸೀಲ್ದಾರರು ನಾವು ಅವರು ಸರ್ಕಾರದ ಕಾಂಟ್ರಾಕ್ಟ್ ಮಾಡಿದಾರಲ್ಲ ಅವರು, ಟ್ರೇಡಿಂಗ್ನವರು ಮ್ಯಾನೇಜರು ಎಲ್ಲ ಕುಂತು ಮಾತಾಡಿದ್ವಿ.
ಹಾಂ ಹಾಂ. ಹೌದು ಸರ್. ಅಲ್ಲ ಸರ್, ನನ್ನ ಪ್ರಶ್ನೆ, ಅವ್ರು ಟೆಂಡ್ರ್ ಮಾಡೋದು ಗೌರ್ಮೆಂಟಲ್ಲಿ ಕೊಡಬೇಕಲ್ವ ಸರ್?
ಗೌರ್ಮೆಂಟ್ನವರು ಅದೇ ಕೊಡಬೇಕು. 6 ರೂಪಾಯಿ ಕೊಡೋರು, ನಮ್ಮ ಸ್ವಲ್ಪ ತಗೊಳೋರೆಲ್ಲ ಅವಾಗ 6 ರೂಪಾಯಿ ಇದು ಮಾಡ್ಕೊಂಡಿದ್ರು ಅವರು.
ಹಾಂ ಹಾಂ.
ನಾವು ಕೊಡೋದೇ ಇಲ್ಲ, ನಮಗೆ ಸರ್ಕಾರದ ಆದೇಶನ ಇದ್ರು ಕೊಡಿ ಸರ್ ಅಂತ DC ಅವ್ರಿಗೆ ಕೇಳಿವು, ತಹಶೀಲ್ದಾರ್ಗೆ ಕೇಳಿವು.
ಹಾಂ ಸರ್.
ಸರ್ಕಾರದ ಆದೇಶ ರೈತರು ಕೊಡಂಗಿಲ್ಲ, ಆದ್ರೆ ಹಮಾಲರು ಬಿಡಂಗಿಲ್ಲ.
ಹಾಂ ಸರ್. ಹಾಂ ಹಾಂ.
ಅದಕ್ಕೆ ಈಗ ಇಲ್ಲಿವರೆಗೆ ಇದು ಮಾಡ್ಕೊಂಬಂದ್ರಲ್ಲ, ಅದಕ್ಕೆ ಅವರಿಗೆ ಹೊಟ್ಟೆ ತುಂಬಲ್ಲ ನಮಗೆ ಅಂತ ಅನ್ನೋತ್ತಿಗೆ ನಾವು ಒಂದು ಚೀಲಕ್ಕೆ 7.5 ರೂಪಾಯಿ ಕೊಡಂಗೆ 5 ರೂಪಾಯಿ ಮೇಲೆ ಕೊಡೋದೇ ಇಲ್ಲ ಅಂತ ನಾವು 9:30 ತನಕ ತಹಶೀಲ್ದಾರ್ ಆಫೀಸ ಮಾತಾಡೀವಿ ರಾತ್ರಿನಾಗ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಅವಾಗ ತಿರ್ಗಿ ಅವ್ರು ಟ್ರೇಡಿಂಗ್ನವ್ರಿಗೆ ಚೀಲಕ್ಕೆ 10 ರೂಪಾಯಿ ಕೊಡೋಕೆ ಮಾಡಿ ಕ್ವಿಂಟಾಲ್ಗೆ 20 ರೂಪಾಯಿ ಅವ್ರು ಕೊಡೋದು, ನಾವು 15 ರೂಪಾಯಿ ಕೊಡೋದು. ಒಂದು ಕ್ವಿಂಟಾಲಿಗೆ 30 ರೂಪಾಯಿ ತಗೋಬೇಕು ರೈತರ ತಾಳಿಂದ.
ಹಾಂ ಹಾಂ.
ಹಾಂ
ಹ್ಞೂ, ಸರಿ ಸರ್. ಅದೇ ಸರ್, ರೈತರ ಸಂಘದವರು, ಹಮಾಲಿ ಸಂಘ, ತಹಶೀಲ್ದಾರು ಇವರೆಲ್ಲ ಕೂತ್ಕೊಂಡು ಮಾತಾಡಿದ್ದೀರಾ?
ಹಾಂ
ರೈತರ ಸಂಘದವರು, ಹಮಾಲಿ ಸಂಘ
ಹಾಂ ಹ್ಞೂ ನಾವಾ?
ಮತ್ತು ತಹಶೀಲ್ದಾರು ಎಲ್ಲ ಕೂತ್ಕೊಂಡು ಮಾತಾಡಿದ್ದೀರಾ?
ಹಾಂ, ತಹಶೀಲ್ದಾರ್ ಹತ್ರ ಕೂತ ಮಾತಾಡಿದ್ದೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಹ್ಞೂ.